ರಿಯಲ್ಮಿ ಸ್ಮಾರ್ಟ್ಫೋನ್ ವೇಗದ ಚಾರ್ಜಿಂಗ್ ಪರಿಚಯಿಸಿದ್ದು 320 ವ್ಯಾಟ್ ಚಾರ್ಜಿಂಗ್ ತಂತ್ರಜ್ಞಾನ ಹೊಂದುವ ಯೋಜನೆಯನ್ನ ಅಧಿಕೃತವಾಗಿ ದೃಢಪಡಿಸಿದೆ. ರಿಯಲ್ಮಿ ಯಾವ ಫೋನ್ನಲ್ಲಿ ಈ ವೈಶಿಷ್ಟ್ಯ ತರುವ ಬಗ್ಗೆ ಹೇಳಿಕೊಂಡಿಲ್ಲ. ಆದ್ರೆ 4 ನಿಮಿಷದಲ್ಲಿ ಈ ಬ್ಯಾಟರಿ 0ರಿಂದ 100% ಚಾರ್ಜಿಂಗ್ ಆಗುವ ವಿಶೇಷತೆಯನ್ನ ಹೊಂದಿದೆಯಂತೆ. ರಿಯಲ್ಮಿ ಜಿಟಿ ಸರಣಿ ಸ್ಮಾರ್ಟ್ಫೋನ್ಗಳು 240 ವ್ಯಾಟ್ ಚಾರ್ಜಿಂಗ್ ಬೆಂಬಲವನ್ನ ಪರಿಚಯಿಸಿದೆ. ಆದ್ರೆ ಈಗ 320 ವ್ಯಾಟ್ನತ್ತ ಚಿತ್ತ ಹರಿಸಿದೆ. ಸದ್ಯದಲ್ಲಿಯೇ ಯಾವ ಸಾಧನದಲ್ಲಿ ಈ ವೇಗದ ಚಾರ್ಜಿಂಗ್ ವೈಶಿಷ್ಟ್ಯ ಪರಿಚಯಿಸಲಿವೆ ಎಂದು ರಿಯಲ್ಮಿ ಹೇಳಲಿದೆ. ಸದ್ಯ ರಿಯಲ್ಮಿ 320 ವ್ಯಾಟ್ ಅಡಾಪ್ಟರ್ ಬಳಸಿಕೊಂಡು 4420 ಮೆಗಾ ಬ್ಯಾಟರಿಯೊಂದಿಗೆ ಚಾರ್ಜ್ ಮಾಡ್ತಾ ಇದೆ. 4 ನಿಮಿಷ 3 ಸೆಕೆಂಡ್ಗಳಲ್ಲಿ ಸಂಪೂರ್ಣ ಚಾರ್ಜ್ ಆಗುತ್ತೆ. ಸದ್ಯ ಸ್ಮಾರ್ಟ್ಫೋನ್ ಯುಗದಲ್ಲಿ ವೇಗದ ಚಾರ್ಜಿಂಗ್ ಬಳಕೆಯಲ್ಲಿದೆ. ಸ್ಮಾರ್ಟ್ಫೋನ್ ಬಿಡುಗಡೆಗೊಂಡಂತೆ ವೇಗವಾಗಿ ಚಾರ್ಜ್ ಮಾಡುವ ವಿಶೇಷತೆಯನ್ನ ಕಂಪನಿಗಳು ಪರಿಚಯಿಸ್ತಾ ಇವೆ. ಆದ್ರೆ ಇದು ಎಷ್ಟರ ಮಟ್ಟಿಗೆ ಸುರಕ್ಷಿತವಾಗಿರಲಿದೆ ಎಂಬುದು ಮುಂದಿನ ದಿನಗಳಲ್ಲಿ ತಿಳಿದು ಬರಬೇಕಿದೆ.